ಯುವಕರ ಆಶಾಕಿರಣ, ರೈತರ ಕಣ್ಮಣಿ, ಭರವಸೆ ನೇತಾರ, ಬಡವರ ಬಂಧು, ಸ್ನೇಹಜೀವಿ, ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಕ್ರಿಯಾಶೀಲ ಯುವ ಶಾಸಕ ನಿಖಿಲ್ ಕತ್ತಿ ಅವರ ಹುಟ್ಟುಹಬ್ಬ. ಈ ದಿನ ಅವರ ಹುಟ್ಟುಹಬ್ಬದ ಸಂಭ್ರಮ ನಾವು ಭಾಗಿಗಳಾಗಿ ತಮಗೆ ಶುಭಾಶಯಗಳನ್ನು ತಲುಪಿಸುತ್ತಿದ್ದೇವೆ. ನಿಮ್ಮ ಸಂತೋಷ, ಸಮೃದ್ಧಿ ಮತ್ತು ಯಶಸ್ಸುಗಳು ನಿಮ್ಮ ಈ ಹಬ್ಬ ಸಾರ್ಥಕ ಆಶಯಗಳಾಗಲಿ. ಉದಯಿಸುತ್ತಿರುವ ಸೂರ್ಯನು ನಿಮ್ಮನ್ನು ಆಶೀರ್ವದಿಸಲಿ. ಸುಂದರ ಹೂವು ನಿಮಗೆ ಸುಗಂಧವನ್ನು ನೀಡಲಿ. ಸಾರ್ವಜನಿಕ ಬದುಕಿನಲ್ಲಿ ವಿಶಿಷ್ಟವಾಗಿ ಗುರುತಿಸಿಕೊಂಡಿರುವ ಸಾಮಾಜಿಕ ಕಳಕಳಿಯ ದೂರದೃಷ್ಟಿಯ ಸದಾ ಹಸನ್ಮುಖಿ ನಾಯಕ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಅವರ ನಲವತ್ತೆರಡನೇ ಹುಟ್ಟುಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀ ಶಂಕರ್ರಾವ್ ವಿಠೋಬಾ ಹೆಗಡೆ, ಶ್ರೀ ಸಚಿನ್ ಶಂಕರ್ರಾವ್ ಹೆಗಡೆ, ಹಾಲುಮತ ಸಮಾಜದ ಹಿರಿಯ ಮುಖಂಡರು ಹಾಗೂ ಯುವ ಧುರೀಣರು, ಸಂಕೇಶ್ವರ್.